ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರೇನ? I hope ಎಲ್ಲರೂ ಆರಾಮದಿರಿ ಅಂತ ಹೇಳಿ ತಿಳ್ಕೊಳತ್ತೀನಿ ನೋಡ್ರಿ. ಬರ್ರಿ, ಇವತ್ತಿನ ವೀಡಿಯೋನ ಈಗ ಸ್ಟಾರ್ಟ್ ಮಾಡೋಣಂತ. ಈಗ ನೋಡ್ರಿ, ನಿನ್ನೆ ವಿಡಿಯೋದಾಗ ನಾ ಏನು ಕಾಸರಗುಡಿಗೆ ಹೋಗಿ ಬಂದೀನಿ ಅಂತಂದು ಹೇಳಿದ್ನಲ್ಲ, ಅದು ಅವತ್ತಿನ ವೀಡಿಯೋ ಈಗ ಮತ್ತೆ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಕಂಟಿನ್ಯೂ ಮಾಡತ್ತೀನಿ ಮತ್ತು ಹೊಳ್ಳಿ ಎರಡನೇದಿದು ವಿಡಿಯೋ. ಈಗ ನೋಡ್ರಿ, ಇಲ್ಲೇ ಅನ್ನಕ್ಕಿಟ್ಟೀನಿ ನಾನು, ಉಪ್ಪು ಹಾಕಿ ಅನ್ನಕ್ಕಿಟ್ಟೀನಿ. ಈಗ ತರಕಾರಿ ತೊಗೊಂಬಂದಿದ್ದೆ ರೀ, ಅದು ತೋರಿಸ್ತೀನಿ ತಡ್ರಿ ನಿಮಗೆ. ನೋಡ್ರಿ, ಇವತ್ತು ಬರೋ ಮುಂದೆ ತರಕಾರಿ ತೊಗೊಂಬಂದೆ. ಈ ಸಬ್ಬಸ್ಗಿ ಮತ್ತು ಮೆಂತೆ ಐತಿ ನೋಡ್ರಿ ಇದ್ರೊಳಗೆ, ಮತ್ತು ವಟಾಣಿ ಐತಿ. ಇದು ನೋಡ್ರಿ, ಸಬ್ಬಸ್ಗಿ ತೊಗೊಂಬಂದೀನಿ. ಇಲ್ಲಿ ನೋಡ್ರಿ, ಸಬ್ಬಸ್ಗಿ ಇದಕ್ಕೆ ನೋಡ್ರಿ, ಇದು ಅರ್ಧ ಕಿಲೋ ಐತಂತ್ರಿ. ಇಲ್ಲೆಲ್ಲ ತೂಕ ಮಾಡಿ ಕೊಡ್ತಾರೆ ನೋಡ್ರಿ. ಇದನ್ನು ಅರ್ಧ ಕಿಲೋ ಐತಿ. ಇಷ್ಟಕ್ಕೆ 30 ರೂಪಾಯಿ ನೋಡ್ರಿ. ನಮ್ಮೂರ್ನಾಗೆಲ್ಲ ಕಡಿಮೆ ರೇಟ್ ಇರ್ತೈತಿ. ಇಲ್ಲಿ ನೋಡ್ರಿ, ಇಷ್ಟಕ್ಕೆ 30 ರೂಪಾಯಿ, ಇದು 30 ರೂಪಾಯಿ. ಮತ್ತು ಬರೋ ಮುಂದೆ ಒಂದು ಡ್ರ್ಯಾಗನ್ ಫ್ರೂಟ್ ತೊಗೊಂಬಂದೀನಿ ನೋಡ್ರಿ. ಡ್ರ್ಯಾಗನ್ ಫ್ರೂಟ್ ನೋಡ್ರಿ, ಇಷ್ಟೆಲ್ಲ ತೊಗೊಂಬಂದೀನಿ. ಮತ್ತು ಇಲ್ಲಿ ಇವು ಅದಾವ್ರಿ ವಟಾಣಿ. ಏನು ಪಲಾವ್ ಗಿಲಾವ್ ಮಾಡಿದ್ರೆ ವಟಾಣಿ ಗಿಟಾಣಿ ಬೇಕಾಗ್ತಾವ ಅಂಥೇಳಿ ತೊಗೊಂಬಂದೀನಿ ನೋಡ್ರಿ. ಇಷ್ಟು ತೊಗೊಂಬಂದೀನಿ ನೋಡ್ರಿ ಬರೋ ಮುಂದೆ. ಮತ್ತು ಇಲ್ಲೇ ಸೋಯಾಬೀನ್ ತೊಗೊಂಬಂದೀನಿ ರೀ. ಏನಾರ ಮಾಡೋಕ್ಕಾಗತ್ತಂತ ಹೇಳಿ ಸೋಯಾಬೀನ್ ತೊಗೊಂಬಂದೀನಿ. ಇಷ್ಟೆಲ್ಲ ತೊಗೊಂಬಂದೀನಿ ನೋಡ್ರಿ ಬರೋ ಮುಂದೆ. ಈಗ ಇದು ಪಲ್ಯ ಮಾಡೋಣ, ಸಬ್ಬಸ್ಗಿ ಪಲ್ಯ ಮಾಡೋಣ. ಇದ್ರ ಜೊತೆ ಏನಪ್ಪ ಅಂದ್ರೆ ಚಪಾತಿ ರೀ. ಚಪಾತಿ ಸಬ್ಬಸ್ಗಿ ಪಲ್ಯ ನಾ ಹೆಂಗೆ ಮಾಡ್ತೀನಿ ಅಂಥೇಳಿ ತೋರಿಸ್ತೀನಿ ಫ್ರೆಂಡ್ಸ್. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ. ಹೊಸ್ದಾಗಿ ಯಾರೆಲ್ಲ ನೋಡಕ್ಕಂತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್, ಮತ್ತು ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ. ಬರ್ರಿ, ಇದೆಲ್ಲ ನಾನು ಸಣ್ಣಗೆ ಹೆಚ್ಕೊತೀನಿ. ಇದೆಲ್ಲ ಹೆಚ್ಕೊಂಡು ಆದಮೇಲೆ ನಾನು ನಿಮಗೆ ತೋರಿಸ್ತೀನಂತ. ಚಪಾತಿಗೆ ಇದು ಪಲ್ಯ ಮಾಡಿದ್ರೆ ಮಸ್ತ್ ಕಾಂಬಿನೇಷನ್ ಆಗುತ್ತೆ ನೋಡಿರಿ. ಮತ್ತು ರೊಟ್ಟಿ ಜೊತೆಗೂ ಮಸ್ತ್ ಆಗುತ್ತೆ ರೀ ಇದು ಕಾಂಬಿನೇಷನ್. ಪಲ್ಯ ಸೂಪರ್ ಆಗುತ್ತೆ ರೀ. ಹಾಗಾಗಿ ಇದು ಮಾಡೋಣ ಈಗ. ಈ ಸದ್ಯ ಈಗ ಅನ್ನಕ್ಕೂ ಇಟ್ಟೇನಿ. ಅನ್ನ ಆದಮೇಲೆ ಇದು ಪಲ್ಯ ಮಾಡ್ಕೊತೀನಿ. ಮಾಡೋ ಮುಂದೆ ತೋರಿಸ್ತೀನಂತ ನಾನು ನಿಮಗೆ. ಮೊದಲಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಭಾಳ ಅಂದ್ರೆ ಭಾಳ ವ್ಯತ್ಯಾಸ ಐತೆ ನೋಡಿರಿ. ಈಗಿನ ಮೊದಲು ಒಬ್ಬರೇ ದುಡ್ದು ಫುಲ್ ಮನೆತನ ನಡೆಸ್ತಿದ್ರಂತೆ. ಈಗ ಮನೆ ಮಂದಿ ಎಲ್ಲ ದುಡಿದ್ರೂ ನಡ್ಸೋಕ್ಕಾಗಂಗಿಲ್ಲ ನೋಡಿರಿ ಮನೆತನ. ಅಷ್ಟು ದುಬಾರಿ ಕಾಲ ಆಗ್ಬಿಟ್ಟೈತಿ ಈಗ. ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ಹಾಗಾಗಿ ದುಬಾರಿ ಕಾಲ ನೋಡಿರಿ ಈಗ.
ನಾ
ಕುಚಾಡ ಮಂಗಳೂರು ಕಾಣಿಸೋಣ ಬಾಡ.
ನೋಡ್ರಿ, ಈ ಥರ ಸಬ್ಬಸ್ಗಿ ಕಟ್ ಮಾಡ್ಕೊಂಡು ಇಟ್ಕೊಂಡ್ರಿ. ಇಲ್ಲೇ ಒಂದು ಸ್ವಲ್ಪ ಉಳ್ಳಾಗಡ್ಡೆ ಹೆಚ್ಕೊಂಡೀನಿ ಮತ್ತು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹೆಚ್ಕೊಂಡೀನಿ. ಇದಕ್ಕೆ ನಾನು ಒಂದು ಸ್ವಲ್ಪ ತೊಗರಿ ಬ್ಯಾಳಿನ ನೆನೆ ಹಾಕಿಟ್ಟೆ ನೋಡ್ರಿ. ಇಲ್ಲಿ ನೆನೆ ಹಾಕಿಟ್ಟೀನಿ ಆಗಲೇನ. ಈಗ ಬರ್ರಿ ಪಟಾಪಟ್ ಅಂತ ಹೇಳಿ ಮಾಡೋಣ. ಅದ ಇದನ್ನು ಬಿಸಿ ಆಗೈತ್ರಿ. ಇದಕ್ಕೆ ಒಂದೀಟ ಎಣ್ಣೆ ಹಾಕ್ಕೊಳ್ಳೋಣ ಅಂತ ನೋಡ್ರಿ. ಇದು ಎಣ್ಣೆ ಹಾಕ್ಕೊಂಡೀನಿ. ಈಗ ಎಣ್ಣೆನೂ ಬಿಸಿ ಆಗೈತಿ. ಇದಕ್ಕೆ ಉಳ್ಳಾಗಡ್ಡಿ ಹಾಕ್ಕೊಳ್ಳೋಣ. ನಾನು ಈ ಥರನೇ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್. ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಡೀನಿ ನೋಡ್ರಿ. ಒಂದು ಉಳ್ಳಾಗಡ್ಡಿ ಹೆಚ್ಕೊಂಡು ಇಟ್ಕೊಂಡಿದ್ದೆ, ಅದು ಒಂದು ಉಳ್ಳಾಗಡ್ಡಿ ಫ್ರೈ ಆಗಲಿ ರೀ. ಈಗ ನೋಡ್ರಿ ಫ್ರೈ ಆಗೈತಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡೇನಿ, ಮಿಕ್ಸ್ ಮಾಡೋಣ ರೀ. ಇದಕ್ಕೆ ಸಬ್ಬಸ್ಗಿ ಪಲ್ಯ ಹಾಕ್ಕೊಳ್ಳೋಣಂತ. ಇದು ಉತ್ತರ ಕರ್ನಾಟಕ ಸ್ಪೆಷಲ್ ನೋಡ್ರಿ ನಮ್ಮದು ಪಲ್ಯ. ಸುಮ್ಮನೆ ರೀ. ಇದು ನೋಡ್ರಿ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣೆಲ್ಲ.
ചോറ് തിന്നു നാല്.
ಮಿಕ್ಸ್ ಮಾಡಿ ತೋರಿಸ್ತಂತಡ್ರಿ ಫ್ರೆಂಡ್ಸ್, ಗಾವಾಗೋಲ್ದು. ಈಗ ಇದು ಮಿಕ್ಸ್ ಆಗೈತೆ ನೋಡ್ರಿ. ಇದಕ್ಕೆ ಈ ತೊಗರಿ ಬೇಳೆ, ಇದು ಮಸೂರು ಬೇಳೆನ ನಾನು ನೆನೆ ಹಾಕಿಟ್ಟಿದ್ದೆ ನೋಡ್ರಿ, ಅದು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚಲೋ ತಂಗ ಮಿಕ್ಸ್ ಮಾಡೋಣ. ಇದಕ್ಕೆ ನೋಡ್ರಿ ಈಗ ನಾನು ಒಂದು ಸ್ವಲ್ಪ ನೀರು ಹಾಕ್ಕೊಂಡಿನಿ ಬ್ಯಾಳೆ ಹಾಕಿ. ಅಂದ್ರೆ ಬ್ಯಾಳಿನೂ ಕುದಿಬೇಕಿಲ್ರಿ, ಮತ್ತು ಪಲ್ಯನೂ ಒಂದು ಸ್ವಲ್ಪ ಕುದಿಬೇಕು. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡೀನಿ. ಇದಕ್ಕೆ ನೀವು ಬೇಕಂದ್ರೆ ಹೆಸ್ರು ಕಾಳು ಹಾಕ್ಕೋಬೋದು ನೋಡ್ರಿ. ಹೆಸ್ರು ಕಾಳು ಹಾಕ್ಕೋಬೋದು, ತೊಗರಿ ಬೇಳೆ ಹಾಕ್ಕೋಬೋದು. ನಾನೀಗ ಮೊಸರು ಬ್ಯಾಳೆ ಅಂತ ಸಿಗುತ್ತಲ್ರಿ, ಅದು ಹಾಕ್ಕೊಂಡೀನಿ ನೋಡ್ರಿ. ಇದು ರೊಟ್ಟಿ ಚಪಾತಿ ಕುಟ್ಟಾಗ ಮಸ್ತ್ ಕಾಂಬಿನೇಷನ್ ನೋಡ್ರಿ ಫ್ರೆಂಡ್ಸ್. ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು ಸಬ್ಬಸ್ಗಿ ಪಲ್ಯ. ಅಷ್ಟು ಚಲೋ ಆಗುತ್ತೆ ನೋಡ್ರಿ ಇದು. ಈ ಥರ ಮಾಡ್ಕೊಂಡು ಮಸ್ತಾಗಿ ಊಟ ಮಾಡ್ಬೋದು ನೋಡ್ರಿ. ಈಗ ನಾನು ಚಪಾತಿ ಮಾಡ್ತೀನಿ ರೀ ಫ್ರೆಂಡ್ಸ್.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಹೊಸದಾಗಿ ಯಾರೆಲ್ಲ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಮತ್ತು ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ. ಈಗ ನಾನು ಹಿಟ್ಟು ನಾದ್ಕೊತೀನಿ ರೀ. ಚಪಾತಿ ಹಿಟ್ಟು ನಾದ್ಕೊಂಡಾದ್ಮೇಲೆ ಸಿಗ್ತೇನೆ ರೀ ನಾನು. ಈಗ ಇದು ರೆಡಿ ಆಯ್ತು ನೋಡ್ರಿ. ಇದು ಭಾಳ ತನಕ ಕುದಿಸ್ಬಾರ್ದು, ಯಾಕಂದರೆ ಈ ಬ್ಯಾಳಿ ಲಘುನ ಕುದಿತೈತಿ. ಹಾಗಾಗಿ ಸ್ವಲ್ಪ ಹೊತ್ತಷ್ಟೇ ಕುದಿಸೇನಿ ನೋಡ್ರಿ. ಈಗ ಇದು ರೆಡಿ ಆಗೈತಿ. ನಾನು ಗ್ಯಾಸನ್ನು ಆಫ್ ಮಾಡ್ಕೊತೀನಿ. ಇಷ್ಟ ನೋಡ್ರಿ.
ನಾವೆಲ್ಲ ಸಣ್ಣವರಿದ್ದಾಗ ನಮ್ಮ ಅಪ್ಪಾರು 2 ರೂಪಾಯಿದಾಗನ ಎಲ್ಲ ರೇಷನ್ ಮಾಡಿ ಒಂದು ಸ್ವಲ್ಪ ದುಡ್ಡನ್ನು ಉಳಿಸ್ತಿದ್ರು.
ನಾದಿದ್ದೀನಿ. ಈಗ ಒಲೆ ರೆಡಿ.
ಮತ್ತು ಎಲ್ಲರೂ ಮದ್ವೆ ಮಾಡ್ಕೋತಿದ್ರು, ಮನೆ ಕಟ್ತಿದ್ರು, ಎಲ್ಲನೂ ಮಾಡ್ತಿದ್ರು. ಈಗಿನ ಕಾಲದಾಗ ಪೇಮೆಂಟ್ ಜಾಸ್ತಿ ಐತಿ ಫ್ರೆಂಡ್ಸ್, ಅಂದರೂ ಉಳ್ಸೋಕ್ಕಾಗಂಗಿಲ್ಲ ನೋಡಿರಿ.
ಮತ್ತಿಲ್ಲಿ ಚಪಾತಿ ಹಿಟ್ಟನ್ನು ನಾದ್ಕೊಂಡೀನಿ ನೋಡ್ರಿ ನಾನು.
ಈಗಿನ ಕಾಲದಾಗ ಮನೆ ಮಂದಿ ಎಲ್ಲ ದುಡಿದ್ರೂ ಸಾಲವಲ್ದಾಗೈತ್ರಿ ಸದ್ದ.
ನಾದಿ ಈಗ ಇದು ಮುಚ್ಚಿಡೋಣ್ರಿ. ಆಮೇಲೆ ಮಾಡ್ತೀನಿ ಚಪಾತಿ.
ಆ ಥರ ಈಗ ಪರಿಸ್ಥಿತಿ ಐತ್ರಿ.
ಚಪಾತಿ ಮಾಡೋದು ತೋರಿಸಿದ್ರೆ ತೋರಿಸ್ತೀನಿ ರೀ ವಿಡಿಯೋದೊಳಗೆ, ಇಲ್ಲಾಂದ್ರೆ ಇಲ್ಲ.
ಹಾಗಾಗಿ ನನಗಂತೂ ಮೊದಲಿನ ಕಾಲನ ಇಷ್ಟ. ನಿಮಗೆಲ್ಲ ಯಾವ್ದು ಇಷ್ಟ ಅಂತ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಮೊದಲಿನ ಕಾಲನ ಇಷ್ಟನ, ಈಗ ಈ ಕಾಲ ಇಷ್ಟನ ನಿಮಗೆ ಅಂಥೇಳಿ ಹೇಳ್ರಿ ಫ್ರೆಂಡ್ಸ್. ನಾ ಮತ್ತೆ ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ friends. Bye bye, take care ರೀ.
ಫುಲ್ ವಾಚ್ ಮಾಡಿರಿ ಫ್ರೆಂಡ್ಸ್. ಬಾಯ್ ಬಾಯ್.